ಇಲ್ಲ ನೋಡಿ, ನಮ್ಮ ಬಾಸ್ಗೆ ಈಗಲ್ಲ, ಇನ್ನೂ 100 ವರ್ಷ ಹೋದ್ರು, ಯುಗ ಯುಗಗಳು ಕಳೆದ್ರು ನಮ್ಮ ಬಾಸ್ಗೆ ಯಾವತ್ತೂ ಫ್ಯಾನ್ಸ್ ಕಮ್ಮಿ ಆಗಲ್ಲ. ಒಂದು ಮಾತು ಹೇಳ್ತೀನಿ ಸರ್, ಒಬ್ಬ ವ್ಯಕ್ತಿ ಕೆಳಗಡೆ ಬಿದ್ದ ಅಂತೇಳಿ ಆ ವ್ಯಕ್ತಿನ ಪುಷ್ ಮಾಡಿ ಇನ್ನೂ ಕೆಳಗಡೆ ತಳ್ಳೋದಿದೆಯಲ್ಲ, ಅದು ಸರಿಯಲ್ಲ. ನಿಜವಾಗ್ಲೂ ಹೇಳ್ತೀನಿ, ಪ್ರಪಂಚದಲ್ಲಿ ತಪ್ಪು ಮಾಡಿದವ್ರು ಯಾರಿದ್ದೀರಪ್ಪ? ತಪ್ಪು ಮಾಡ್ದವ್ರು ಯಾರಿದ್ದೀರಾ? ಎಲ್ಲರೂ ತಪ್ಪು ಮಾಡ್ತಾರೆ. ಇಲ್ಲ, ಎಲ್ಲರೂ ತಪ್ಪು ಮಾಡ್ತಾರೆ. ನೋಡಿ ಸರ್, ನಮ್ಮ ಬಾಸ್ ಯಾವ ಥರ ಅಂದರೆ, ನಾನು ನೋಡಿದಂಥ ಕನ್ನಡ ಇಂಡಸ್ಟ್ರಿಯಲ್ಲಿ ಪ್ರತಿಯೊಬ್ಬರನ್ನು ಅಪ್ಕೊಂಡು ಮೇಲೆ ಕೈ ಹಿಡ್ದು ಎತ್ತದಂಥ ವ್ಯಕ್ತಿ, ಪ್ರತಿಯೊಬ್ಬರನ್ನು ಎತ್ತದಂಥ ವ್ಯಕ್ತಿ. ಅಂಥ ವ್ಯಕ್ತಿನ ಇವತ್ತು ಕೆಳಗಡೆ ನೋಡೋಕ್ಕೆ ನಮ್ಮ ಅಭಿಮಾನಿಗಳಿಗೆ, ಎಲ್ಲ ಅಭಿಮಾನಿಗಳು ಎಷ್ಟು ಕಷ್ಟ ಆಗುತ್ತಂದ್ರೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಬಟ್ ಇವತ್ತು ನನಗೆ ಮಾತಾಡೋಕ್ಕಾಗ್ತಾ ಇಲ್ಲ, ತುಂಬ ನೋವಾಗುತ್ತೆ. ನಿನ್ನೆ ಒಂದು ವಿಡಿಯೋ ನೋಡಿದೆ, ಸಿಕ್ಕಾಪಟ್ಟೆ ಕಷ್ಟ ಆಯಿತು ನನಗೆ. ಯಾಕೆಂದರೆ ದೇವರಾಣಿಗೆ ಹೇಳ್ತಾ ಇದ್ದೀನಿ ಸರ್, ಸಖತ್ ಒಳ್ಳೆ ದೇವರಾಣಿಗೆ ಹೇಳ್ತಿದ್ದೀನಿ. ಒಂದು ಮಾತ್ರ ಹೇಳ್ತೀನಿ, ಒಂದು ಮಾತು ಹೇಳ್ತೀನಿ, ಕೆಳಗಡೆ ಪ್ರತಿಯೊಬ್ರು ಬೀಳ್ತಾರೆ, ಬಟ್ ನಮ್ಮ ಬಾಸ್ ಬಿದ್ದಿದ್ದಾರೆ ಅಂತ ಪ್ರತಿಯೊಬ್ರು ಪುಷ್ ಮಾಡಿ ಕೆಲವೊಬ್ರು ತುಳಿತಿದಿರಲ್ಲ. ಒಂದು ಮಾತು ಹೇಳ್ತೀನಿ, ಅವ್ರು ಎದ್ರೆ ಎದ್ದಳ ಫೋರ್ಸ್ಗೆ ಯಾರು ಇರಲ್ಲ. ನೀವು ಯಾರು ಇರಲ್ಲ. ಒಬ್ಬ ನಾನೊಬ್ಬ ಕನ್ನಡಿಗನಾಗಿ ಹೇಳ್ತಾ ಇದ್ದೀನಿ, ಅವ್ರನ್ನೊಬ್ಬ ಅಭಿಮಾನಿಯಾಗಿ ಹೇಳ್ತಾ ಇದ್ದೀನಿ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಅವ್ರಿಗೆ ಯಾವತ್ತೂ ಕಮ್ಮಿ ಆಗಲ್ಲ. ಅವ್ರಿಗೆ ಯಾರು ಸರಿ ಸಾಟಿನೇ ಇಲ್ಲ ಅನ್ಕೊಂಬಿಡಿ. ಅವ್ರಿಗೆ ಎಂತ ಗುಣ ಇದೆ ಅಂದ್ರೆ, ಅವ್ರಿಗೆ ಎಂತ ಗುಣ ಇದೆ ಗೊತ್ತಾ? ಪ್ರತಿಯೊಬ್ಬ ಬಡವ್ರ ಮಕ್ಕಳನ್ನ, ಪ್ರತಿಯೊಬ್ಬ ಬಡವ್ರ ಮಕ್ಕಳನ್ನ ಬೆಳೆಸಂತ ಗುಣ ಇದೆ. ಅಂತ ಹೃದಯವಂತ ಗುಣನ್ಗೆ ನಾವೆಲ್ಲ ಇರೋವರೆಗೂ ಏನು ಆಗಕ್ಕಾಗಲ್ಲ. ನಿಜ ಹೇಳ್ತಾ ಇದ್ದೀನಿ, ನಮ್ಮ ಬಾಸ್ ಬರ್ತಾರೆ ಅತಿ ಶೀಘ್ರದಲ್ಲಿ, ಅವ್ರ ಸಿನಿಮಾ ರಿಲೀಸ್ ಆಗುತ್ತೆ. ಇದಕ್ಕಿಂತ
ಏನ್ರಿ ಮೀಡಿಯಾ?